ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಧರ್ಮರಾಜ್ ಭಾಗ್ಯನ ಹತ್ರ, ಕ್ಷಮಿಸು ಮಗಳೇ, ಈ ನನ್ನ ಮಗನಿಂದ ಪದೇ ಪದೇ ನಿನಗೆ ತೊಂದರೆ ಆಗ್ತಿದೆ ಅಂತಾರೆ. ಛೇ ಛೇ ಮಾವ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ, ನೀವು ನನ್ನ ಜೊತೆ ಇದ್ದೀರಲ್ಲ ಅಷ್ಟು ಸಾಕು ಮಾವ ನನಗೆ ಅಂತ ಹೇಳ್ತಾಳೆ ಭಾಗ್ಯ. ಭಾಗ್ಯನ ತಪ್ಕೊಂಡು ತಲೆ ನಿವಾರಿಸ್ತಾರೆ ಧರ್ಮರಾಜ್. ಈಚೆ ತಾಂಡವ್ ಕಾರಲ್ಲಿ ಬರ್ತಾ, ನಾನು ಹೋಗಿದ್ದ ಕೆಲಸ ಆಗಿದೆ, ಅಮ್ಮನ ಅತ್ತೆನ ಹೇಗಾದರೂ ಮ್ಯಾನಿಪುಲೇಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಅದು ಸಕ್ಸಸ್ಫುಲ್ ಆಗಿದೆ ಅಂತ ಕಾರಿಂದ ಇಳಿದು, ನನ್ನೇ ಆಟ ಆಡಿಸ್ತೀರಾ ಎಲ್ಲರೂ ಸೇರಿಕೊಂಡು, ನಿಮ್ಮನ್ನೆಲ್ಲ ಹೇಗೆ ಆಡಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಯಪ್ಪ, ಅದೇನು ಕೇರು ಏನು ಕನ್ಸರ್ನ್ ತಡ್ಕೊಳ್ಳೋಕೆ ಆಗ್ತಿಲ್ಲ. ಅಪ್ಪ ಸ್ವಲ್ಪ ಉಲ್ಟಾ ಹೊಡೆದ್ರು ನೋ ಪ್ರಾಬ್ಲಮ್, ಸರಿಯಾಗುತ್ತೆ. ಆ ಮನೆಯಲ್ಲಿ ಮೇಯ್ನ್ ವಿಕೆಟ್ ಅಮ್ಮ, ಅಮ್ಮ ಒಬ್ಬರೇ ಬಿದ್ರಲ್ಲ, ಮಿಕ್ಕದವರೆಲ್ಲ ಜುಜುಬಿ, ಹೇಗೋ ಹ್ಯಾಂಡಲ್ ಮಾಡ್ಬೋದು, ಆಗುತ್ತೆ, ಎಲ್ಲ ಆಗುತ್ತೆ, ಸ್ವಲ್ಪ ಟೈಮ್ ಬೇಕು. ಏಯ್ ಎಮ್ಮೆ ಭಾಗ್ಯ, ನೀನು ಆ ಮನೆಯಿಂದ ಹೊರಗೆ ಬರಬೇಕು, ಅದು ನಾನು ಕಟ್ಟಿಸಿದ ಮನೆ ಕಣೆ, ಅದರಲ್ಲೇ ಇದ್ಕೊಂಡು ಉಂಡ್ಕೊಂಡು ತಿಂದ್ಕೊಂಡು ಓಡಾಡ್ತೀಯಲ್ವಾ, ಶೋಕಿ ಜೀವನ ಮಾಡ್ತಿದ್ಯಾ, ಅಲಿಸ್ತೀನಿ ಕಣೆ ನಿನ್ನ, ರೋಡ್ ರೋಡ್ ಅಲಿಸ್ತೀನಿ, ನನ್ನ ಬೀದಿಗೆ ಹಾಕಿದ್ಯಾ, ನಿನ್ನ ಬೀದಿಗೆ ಹಾಕ್ತೀನಿ ನಾನು, ವೆಯ್ಟ್ ಆ್ಯಂಡ್ ವಾಚ್ ಅಂತ ಮನೆ ಒಳಗಡೆ ಬರ್ತಾನೆ ತಾಂಡವ್. ಆದರೆ ಶ್ರೇಷ್ಠ ತಾಂಡವನಿಗೋಸ್ಕರ ಕಾದು ಕಾದು ಡೈನಿಂಗ್ ಟೇಬಲ್ ಹತ್ರ ನಿದ್ರೆ ಮಾಡಿರ್ತಾಳೆ. ಅವಳು ಮಾಡಿರೋ ಅರೇಂಜ್ಮೆಂಟ್ಸ್ನೆಲ್ಲ ನೋಡ್ತಾನೆ ತಾಂಡವ್. ಆಗ ಶ್ರೇಷ್ಠ ನಿಂತ್ಕೊಂಡು, ಓ ತಾಂಡವ್ ಬಂದ್ಯಾ, ಏನು ಇಷ್ಟು ಬೇಗ ಬಂದುಬಿಟ್ಟಿದ್ಯಾ ಅಂತಾಳೆ. ದೇವ್ರೇ, ಇವಾಗ ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾಳೆ, ಸಾವಿರ ಪ್ರಶ್ನೆ ಕೇಳ್ತಾಳೆ, ಏನಪ್ಪ ಹೇಳಲಿ ಅಂತ ಯೋಚನೆ ಮಾಡ್ತಾನೆ ತಾಂಡವ್. ಏನಪ್ಪ ತಾಂಡವ್, ಏನು ಉತ್ತರ ಕೊಡಲಿ ಅಂತ ಯೋಚನೆ ಮಾಡ್ತಿದ್ಯಾ ಹೇಗೆ ಅಂತಾಳೆ ಶ್ರೇಷ್ಠ. ಹಾಗೇನಿಲ್ಲ ಶ್ರೇಷ್ಠ, ನೀನು ಮಾಡಿರೋ ಅರೇಂಜ್ಮೆಂಟ್ಸ್ನ ನೋಡಿ ನನಗೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ, ಸೂಪರಾಗಿದೆ ಅಂತಾನೆ ತಾಂಡವ್. ತಾಂಡವ್ ಮಾತು ಮರ್ಸ್ಬೇಡ, ಯಾಕೆ ಲೇಟಾಗಿ ಬಂದೆ ಹೇಳು ಅಂತ ಹೇಳು ಅಂತಾಳೆ ಶ್ರೇಷ್ಠ. ಅದು ಮೀಟಿಂಗ್ ಇತ್ತಲ್ಲ ಮೊನ್ನೆ, ಆ ಮೀಟಿಂಗ್ ಕ್ಯಾನ್ಸಲ್ ಆಯ್ತಲ್ಲ, ಅದನ್ನು ಇವತ್ತು ಮಾಡಿದೆ, ಅದಕ್ಕೆ ಲೇಟ್ ಆಯಿತು ಅಷ್ಟೇ ಅಂತಾನೆ ತಾಂಡವ್. ನಿಜವಾಗ್ಲೂ ಮೀಟಿಂಗ್ ಇತ್ತಾ ಅಥವಾ ಏನು ಕತೆ ಅಂತಾಳೆ ಶ್ರೇಷ್ಠ. ಏನು ಶ್ರೇಷ್ಠ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಅಲ್ಲ, ನಾನು ಫುಲ್ ಡೇ ಕಷ್ಟಪಟ್ಟು ಕೆಲಸ ಮಾಡಿ ಮೀಟಿಂಗ್ ಮೇಲೆ ಮೀಟಿಂಗ್ ಅಟೆಂಡ್ ಮಾಡಿ ಸುಸ್ತಾಗಿ ಮನೆಗೆ ಬಂದರೆ ಈ ಥರ ಪ್ರಶ್ನೆ ಮಾಡ್ತೀಯಲ್ಲ, ವೆರಿ ಬ್ಯಾಡ್ ಅಂತಾನೆ ತಾಂಡವ್. ಆಗಿದ್ದೆಲ್ಲ ಆಗೋಯ್ತು, ಬೇಗ ಹೋಗಿ ಊಟಕ್ಕೆ ಬಾ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ ಭಾಗ್ಯ ಮಾಡಿದ ಊಟನ ತಿಂದಿದ್ದನ್ನು ನೆನ್ಪು ಮಾಡಿಕೊಂಡು, ಏನು ಶ್ರೇಷ್ಠ ಊಟನ ಅಂತಾನೆ ತಾಂಡವ್. ಮತ್ತ್ಯಾಕೆ ನಾನು ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದು, ಕೆಲಸ ಇಲ್ಲ ಅಂದ್ಕೊಂಡಿದ್ಯಾ, ಬೇಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಾ ಅಂತಾಳೆ ಶ್ರೇಷ್ಠ. ಹ್ಞೂ ಅಂತ ತಾಂಡವ್ ಹೋಗ್ತಾನೆ. ಈಚೆ ತನ್ವಿ ಫೋನಲ್ಲಿ, ಹ್ಞೂ ಕಣೆ ಅಮ್ಮ ನನಗೆ ಕೋರ್ಸ್ ಮಾಡ್ತಿದ್ದೀನಿ ಅಂತ ಅಂದಿದ್ದೆ ಅಂದಿದ್ದು ಒಪ್ಕೊಂಡ್ಬಿಟ್ಲು ಅಂತಾಳೆ. ನಿಮ್ಮ ಅಜ್ಜಿ ಇಶ್ಯೂ ಮಾಡಿರ್ಲಿಲ್ವಾ ಅಂತಾಳೆ ಫ್ರೆಂಡ್. ಇಲ್ಲ, ಎಜುಕೇಷನ್ ವಿಷಯವಾಗಿ ಏನು ಕೇಳಿದರೂ ಒಪ್ಕೋತೀನಿ ಅಂದರು ಅಂತಾಳೆ ತನ್ವಿ. ಬೇಗ ಫೀಸ್ ಕಟ್ಟು, ಆಲ್ರೆಡಿ ತಡ ಆಗಿದೆ, ಟೈಮ್ ಆಗಿದೆ, ನಾಳೆನೇ ಲಾಸ್ಟ್ ಡೇ ಅಂತಾಳೆ ಫ್ರೆಂಡ್. ಹಾಂ ಅಂತಾಳೆ ತನ್ವಿ. ನಾಳೆನೇ ದುಡ್ಡು ಅರೇಂಜ್ ಮಾಡೋಕ್ಕೆ ಅಮ್ಮಂಗೆ ಕಷ್ಟ ಆಗಲ್ವಾ ಅಂತಾಳೆ ಫ್ರೆಂಡ್. ನನ್ನ ಅಮ್ಮನ ಕೈನಲ್ಲಿ ಆಗದೆ ಇರೋದು ಏನೂ ಇಲ್ಲ, ಖಂಡಿತ ಮಾಡೇ ಮಾಡ್ತಾಳೆ. ನನ್ನ ಅಮ್ಮ ಮಕ್ಕಳಿಗೆ ಮನೆಯವರಿಗೆ ಏನು ಬೇಕು ಅಂದರೂ ಅವ್ರು ಮಾಡೇ ಮಾಡ್ತಾರೆ, ಎಷ್ಟು ಕಷ್ಟ ಖರ್ಚಾದರೂ ಸರಿ. ನಮ್ಮ ಅಮ್ಮನ ನೀನು ಏನು ಅಂದ್ಕೊಂಡಿದ್ಯಾ, ಅವಳು ದೊಡ್ಡ ಶೆಫ್ ಅಂತಾಳೆ ತನ್ವಿ. ನಾನು ಆ ಅರ್ಥದಲ್ಲಿ ಕೇಳಲಿಲ್ಲ, ಕನ್ಸರ್ನಲ್ಲಿ ಕೇಳಿದೆ ಅಂತಾಳೆ ಫ್ರೆಂಡ್. ಹಾಂ ಸರಿ ಬಾಯ್ ಅಂತಾಳೆ ತನ್ವಿ. ಇದನ್ನೆಲ್ಲ ಭಾಗ್ಯ ಕೇಳಿಸ್ಕೊತಾ ಇರ್ತಾಳೆ. ಆಗ ತನ್ವಿ ಅಮ್ಮನ ನೋಡಿ, ಅಮ್ಮ ಕಾನ್ಫಿಡೆನ್ಸ್ನಲ್ಲಿ ಏನೋ ಹೇಳಿಬಿಟ್ಟೆ, ನಿನಗೆ ಪೇ ಮಾಡೋಕೆ ಕಷ್ಟ ಆಗಲ್ಲ ಅಲ್ವಾ ಅಮ್ಮ ಅಂತಾಳೆ ತನ್ವಿ. ಇಲ್ಲ ಅಂತಾಳೆ ಭಾಗ್ಯ. ತನ್ವಿ ತಪ್ಕೋತಾಳೆ ಅಮ್ಮನ.
ಈಚೆ ತಾಂಡವ್ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಏನು ಮಾಡೋದಪ್ಪ, ಹೊಟ್ಟೆ ತುಂಬಿದೆ ಅಂತ ಯೋಚನೆ ಮಾಡ್ತಾನೆ. ಏ ತಾಂಡವ್ ಬಾ, ನನಗೆ ತುಂಬ ಹೊಟ್ಟೆ ಹಸಿ ಆಗ್ತಿದೆ ಅಂತ ಅವನ ಕೂರಿಸಿ ಊಟ ಬಡಿಸ್ತಾಳೆ ಶ್ರೇಷ್ಠ. ಅದನ್ನು ನೋಡಿ ತಾಂಡವ್ಗೆ ತಿಂದಿದ್ದು ಮೇಲೆ ಮೇಲೆ ಬಂದಾಗುತ್ತೆ. ನಿನಗೋಸ್ಕರ ಮಾಡಿದ್ದೀನಿ, ಟೇಸ್ಟ್ ಮಾಡಿ ಹೇಳು ಅಂತಾಳೆ ಶ್ರೇಷ್ಠ. ಅವ್ನು ಮಾಡೋದು ನೋಡಿ ಏನು ತೇಗ್ತಿದ್ಯಾ, ಏನಾದರೂ ತಿನ್ಕೊಂಡು ಬಂದಿದ್ಯಾ ಅಂತಾಳೆ. ಏನೂ ಇಲ್ಲ, ಏನೂ ತಿಂದಿಲ್ಲ ಅಂತಾನೆ ತಾಂಡವ್. ಹೌದಾ ಅಂತ ಮತ್ತೆ ಬಡಿಸ್ತಾಳೆ. ಇಷ್ಟೆಲ್ಲ ಯಾಕೆ, ಸ್ವಲ್ಪ ಸಾಕಿತ್ತಲ್ವಾ ಅಂತಾನೆ ತಾಂಡವ್. ಅಂದರೆ ನೀನೇನೋ ತಿನ್ಕೊಂಡು ಬಂದಿದ್ಯಾ ಅಂತಾಳೆ ಶ್ರೇಷ್ಠ. ಅದು ಹಾಗಲ್ಲ ಅಂತಾನೆ ತಾಂಡವ್. ಹಾಗಾದರೆ ತಿನ್ನು ಅಂತಾಳೆ ಶ್ರೇಷ್ಠ. ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿದೆ ಅಂತಾನೆ. Thanks, ಏನು ನೋಡ್ತಿದ್ಯಾ, ತಿನ್ನು ಅಂತಾಳೆ ಶ್ರೇಷ್ಠ. ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ಯಾ, ನೀನು ತಿನ್ನು ಅಂತ ಶ್ರೇಷ್ಠಂಗೆ ಬಡಿಸ್ತಾನೆ ತಾಂಡವ್. ಯಾಕೆ ಹೀಗಾಡ್ತಿದ್ಯಾ ನೀನು, ತಿನ್ನು ಅಂತಾಳೆ ಶ್ರೇಷ್ಠ. ನನಗೆ ಹೊಟ್ಟೆ ತುಂಬಿದೆ ಅಂತಾನೆ ತಾಂಡವ್. ಅದಕ್ಕೇನೆ ಆವಾಗಿಂದ ಪ್ಲೇಟಲ್ಲಿ ಪೇಂಟಿಂಗ್ ಮಾಡ್ತಿರೋದು ಅಂತಾನೆ ಅಂತಾಳೆ ಶ್ರೇಷ್ಠ. ಹಾಗಲ್ಲ ಶ್ರೇಷ್ಠ, ನಾನಲ್ಲಿ ಮನೆಗೆ ಹೋಗಿದ್ನ, ಅಪ್ಪ ಅಮ್ಮ ತಿನ್ನು ತಿನ್ನು ಅಂತ ಫೋರ್ಸ್ ಮಾಡಿದರು, ಅದಕ್ಕೆ ತಿನ್ಕೊಂಡು ಬಂದುಬಿಟ್ಟೆ ಅಂತಾನೆ ತಾಂಡವ್. ನನಗೆ ನೀನು ಈ ಥರ ಏನೋ ಮಾಡೇ ಮಾಡಿರ್ತೀಯ ಅಂತ ಚೆನ್ನಾಗಿ ಗೊತ್ತಿತ್ತು. ಅಲ್ಲ, ನಾನಿಲ್ಲಿ ಇಷ್ಟು ಅರೇಂಜ್ಮೆಂಟ್ಸ್ ಮಾಡಿದ್ದೀನಿ, ನೀನು ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಂದಿದ್ಯಾ? ಓಹೋ, ಇದಕ್ಕೆ ನಾನು ಆವಾಗಿಂದ ಕಾಲ್ ಮಾಡ್ತಿದ್ರು ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ ಅಂತಾಳೆ ಶ್ರೇಷ್ಠ. ಅಲ್ಲ ಶ್ರೇಷ್ಠ, ಅದು ಹಾಗಲ್ಲ ಅಂತಾನೆ ತಾಂಡವ್. ನೀನೇನು ಹೇಳಬೇಡ ತಾಂಡವ್, ನಿನಗೆ ನನಗಿಂತ ನಿನ್ನ ಮನೆಯವರೇ ಮುಖ್ಯ ಅಲ್ವಾ? ನನಗೆ ಬೆಲೆ ಇಲ್ಲ ಅಂದಮೇಲೆ ನಿನ್ನ ಜೊತೆ ನಾನ್ಯಾಕೆ ಆರ್ಗ್ಯೂ ಮಾಡಬೇಕು ಅಂತ ಶ್ರೇಷ್ಠ ಹೋಗಬೇಕು ಅನ್ನುವಾಗ ಶ್ರೇಷ್ಠ ಅಂತ ಅವಳ ಕೈನ ಹಿಡ್ಕೋತಾನೆ ತಾಂಡವ್. ಈಚೆ ಕುಸುಮ ಪುರೋಹಿತರಿಗೆ ಫೋನ್ ಮಾಡಿ, ನೀವು ಅವತ್ತು ಒಂದು ಮಾತು ಹೇಳಿದ್ರಲ್ಲ, ಭಾಗ್ಯ ಈ ಮನೆಯಿಂದ ಹೋದರೆ ಈ ಮನೆ ಅದೃಷ್ಟನೂ ಹೊರಟೋಗುತ್ತೆ ಅಂತ ಅಂತಾರೆ. ಹಾಂ ಹೌದು ಹೇಳಿದ್ದೆ, ಏನಾಯ್ತೀಗ ಅಂತಾರೆ ಪುರೋಹಿತರು. ಅವರಿಬ್ಬರು ಬೇಕು ಬೇಕು ಅಂತಲೇ ದೂರ ಆಗ್ತಿದ್ದಾರೆ ಅನ್ನಿಸ್ತಿದೆ, ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡ್ತಿದ್ದಾರೆ ಅನ್ನಿಸ್ತಿದೆ ಅಂತಾರೆ ಕುಸುಮ. ಅವ್ರು ಯಾವ ರೀತಿಲಿ ಬೇರೆ ಆದರೂ ಅದು ನಿಮ್ಮ ಅದೃಷ್ಟಕ್ಕೆ ಕುತ್ತು ಬರೋದು. ಎಲ್ಲಿಯವರೆಗೆ ಭಾಗ್ಯ ನಿಮ್ಮ ಮನೇಲಿರ್ತಾಳೋ ಅಲ್ಲಿವರೆಗೆ ನಿಮಗೆ ಯಾವ ತೊಂದರೆನೂ ಆಗಲ್ಲ. ಯಾವಾಗ ಭಾಗ್ಯ ಮನೆ ಬಿಟ್ಟು ಹೋಗ್ತಾಳೋ ನಿಮ್ಮ ಮನೆ ಅದೃಷ್ಟನೂ ಹೊರಟೋಗುತ್ತೆ ಅಂತಾರೆ ಪುರೋಹಿತರು. ಹಾಗೆ ಮಾತ್ರ ಆಗಬಾರ್ದು, ಇದೆಲ್ಲ ಸರಿಯಾಗೋಕ್ಕೆ ಯಾವುದಾದ್ರೂ ಹರಕೆ ಪೂಜೆ ಇದ್ದರೆ ತಿಳಿಸಿ ಪುರೋಹಿತರೆ ಅಂತಾರೆ ಕುಸುಮ. ಒಂದು ಕೆಲಸ ಮಾಡಿ, ನಿಮಗೆ ಟೈಮ್ ಆದಾಗ ನಿಮ್ಮ ಮಗ ಸೊಸೆ ಜಾತಕನ ತೊಗೊಂಡು ಬನ್ನಿ, ಅದನ್ನು ನೋಡಿ ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಪುರೋಹಿತರು. ಆಗ ಸುನಂದ ಬಂದು, ಬೀಗ್ತಿಯಮ್ಮ ಇನ್ನೂ ಮಲಗಿಲ್ವಾ, ಯಾಕೆ ಗಾಬರಿ ಆದ್ರಿ ಅಂತಾರೆ. ಇದ್ದಕ್ಕಿದ್ದ ಹಾಗೆ ನಿಮ್ಮ ಮಾತಿನ ದಾಟಿನೇ ಬದಲಾಗಿದೆ, ಏನೋ ಜಗಳ ಮಾಡೋಕೆ ಬಂದಿರೋ ಹಾಗಿದೆ ಅಂತಾರೆ ಕುಸುಮ. ನಾನು ಇನ್ಮೇಲೆ ನಿಮ್ಮ ಹತ್ರ ಜಗಳ ಆಡಲ್ಲ ಅಂತಾರೆ ಸುನಂದ. ಅಂದರೆ ಅದು ಯಾಕೆ ಅಂತಾರೆ ಕುಸುಮ. ನನಗೆ ಬೇಕಾದ್ದೇ ತಾನೇ ನೀವು ಮಾಡ್ತಿರೋದು, ಮತ್ತ್ಯಾಕೆ ಜಗಳ ಅಂತಾರೆ ಸುನಂದ. ಏನು ವಿಷಯ ಹೇಳೋಕೆ ಬಂದಿದ್ದೀರಾ ಅದನ್ನು ಹೇಳಿ ಅಂತಾರೆ ಕುಸುಮ. ಇಬ್ಬರೂ ಸೇರಿಕೊಂಡು ಭಾಗ್ಯ ತಂಡವನ್ನ ಒಂದು ಮಾಡೋಣ ಅಂತಾರೆ ಸುನಂದ. ಅದು ಸರಿ, ಆದರೆ ಭಾಗ್ಯ ಬದಲಾಗಬಾರ್ದು ಅಂತಾರೆ ಕುಸುಮ. ಇಲ್ಲ, ಭಾಗ್ಯ ಬದಲಾಗಲೇಬೇಕು, ತಲೆ ಬಗ್ಗಿಸಿ ನಡಿಲೇಬೇಕು ಅಂತಾರೆ ಸುನಂದ. ಬೇಡ, ಅವಳು ಬದಲಾಗೋದು ಬೇಡ, ಅವಳು ಹೇಗಿರಬೇಕು ಅನ್ನೋ ನಿರ್ಧಾರನ ನಾನು ಮಾಡ್ತೀನಿ ಅಂತ ಕುಸುಮ ಅಲ್ಲಿಂದ ಹೋಗ್ತಾರೆ. ನನ್ನ ಮಗಳು ಜೀವನ ಸರಿ ಹೋಗಬೇಕು ಅಂದರೆ ಅವಳು ತಗ್ಗಿ ನಡಿಲೇಬೇಕು, ಹಾಗೆ ಎದ್ದು ಬೀಗಲೇಬೇಕು ಅಂತಾರೆ ಸುನಂದ.
ಈಚೆ ತಾಂಡವ್, ಅಲ್ಲ ನಾನು ಏನು ಮಾಡಿದೆ ಅಂತ ಇಷ್ಟೊಂದು ಕೋಪ ಅಂತಾನೆ. ಅದನ್ನು ಬಾಯ್ಬಿಟ್ಟು ಬೇರೆ ಹೇಳಬೇಕಾ? ನಾನಿಲ್ಲಿ ಇಷ್ಟು ಕಷ್ಟಪಟ್ಟು ಅರೇಂಜ್ಮೆಂಟ್ಸ್ ಮಾಡಿದ್ದೀನಿ, ಅದಕ್ಕೆ ಮರ್ಯಾದೆ ಕೊಡಬೇಕು ಅನ್ನಿಸ್ಲಿಲ್ವ ನಿನಗೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನಿನಗೆ ಗೊತ್ತಿಲ್ಲ ನಾನು ಎಷ್ಟು ಡೌನ್ ಆಗಿದ್ದೀನಿ ಅಂತ. ನಾನು ತುಂಬ ಡೌನ್ ಆಗಿದ್ದೀನಿ ಶ್ರೇಷ್ಠ. ನಿನಗೆ ಅನ್ನಿಸ್ಬೋದು ನಾನು ಮರ್ಯಾದೆ ಬಿಟ್ಟು ಅಲ್ಲಿಗೆ ಯಾಕೆ ಹೋಗ್ತಿದ್ದೀನಿ ಅಂತ, ಬಟ್ ಇದ್ರ ಹಿಂದೆ ಒಂದು ಕಾರಣ ಇದೆ. ಆ್ಯಕ್ಚುಲಿ ಆ ಮನೇಲಿ ಇರಬೇಕಾಗಿದ್ದು ನಾನು ನೀನು, ಅದನ್ನೇ ಕೇಳೋಣ ಅಂತ ನಾನು ಆ ಮನೆಗೆ ಹೋಗಿದ್ದು ಅಂತಾನೆ ತಾಂಡವ್. ಅದರ ಅವಶ್ಯಕತೆ ಇಲ್ಲ, ಅವರಿಗೆ ನಮ್ಮ ಅವಶ್ಯಕತೆಯೂ ಇಲ್ಲ ಅಂತಾಳೆ ಶ್ರೇಷ್ಠ. ಇಲ್ಲ ಶ್ರೇಷ್ಠ, ಇವತ್ತು ನಾನು ಹೋಗಿದ್ದ ಕೆಲಸ ಅರ್ಧ ಸಕ್ಸಸ್ ಆಯಿತು ಅಂತಾನೆ ತಾಂಡವ್. ಏನು ಹಾಗಂದರೆ ಅಂತಾಳೆ ಶ್ರೇಷ್ಠ. ಆಗ ಅಲ್ಲಿ ನಡೆದಿರೋದನ್ನು ಹೇಳ್ತಾನೆ ತಾಂಡವ್. ತಾಂಡವ್, ನನಗೆ ಇದರಲ್ಲಿ ನಂಬಿಕೆ ಇಲ್ಲ, ನಿಮ್ಮಮ್ಮ ಕುಸುಮಾಂಬೆ ನಾಟಕನೇ ಮಾಡ್ತಾರೆ ಇಲ್ಲ ಅಂತಾಳೆ ಶ್ರೇಷ್ಠ. ಇಲ್ಲ ಶ್ರೇಷ್ಠ, ನಾಟಕ ಅಲ್ಲ ಅಂತಾನೆ ತಾಂಡವ್. ಭಾಗ್ಯ ಅಂತ ಬಂದರೆ ಅವಳನ್ನು ಚಾಯ್ಸ್ ಮಾಡ್ತಾರೆ ಅಂತಾರೆ ಶ್ರೇಷ್ಠ. ಅದೇ ನನಗೆ ಪ್ರಾಬ್ಲಮ್ ಆಗಿರೋದು ಶ್ರೇಷ್ಠ. ಹೇಗಾದರೂ ಮಾಡಿ ಅವ್ರ ಕಣ್ಣಲ್ಲಿ ಭಾಗ್ಯನ ಒಂದು ದೊಡ್ಡ ವಿಲನ್ ಮಾಡಬೇಕು ಅಂತಾನೆ ತಾಂಡವ್. ಮೊದಲು ಅದನ್ನು ಮಾಡು ಅಂತಾಳೆ ಶ್ರೇಷ್ಠ. ಅಲ್ಲೇ ಅಪ್ಪಂಗೆ ಬೇರೆ ಕಾರ್ ತೆಕ್ಕೊಡ್ತಿದ್ದಾಳೆ, ಅವಳನ್ನು ಅಪ್ಪ ಕೊಂಡಾಡ್ತಾರೆ ಅಂತಾನೆ ತಾಂಡವ್. ತಾಂಡವ್, ಅವಳು ಯಾಕೆ ಹೇಳು ಈ ಕಾರು ಫ್ರಿಜ್ಜು ಅಂತ ಶೋಕಿ ಮಾಡ್ತಾ ಇರೋದು ಯಾಕೆ ಹೇಳು ಅಂತಾಳೆ ಶ್ರೇಷ್ಠ. ಚೆನ್ನಾಗಿ ದುಡ್ಡಿದೆ ಅಂತ ಅಂತಾನೆ ತಾಂಡವ್. ಭಾಗ್ಯ ಅವಳ ಕೆಲಸ ಇರೋದಕ್ಕೆ ತಾನೇ ಅವಳು ಮೆರಿತಾ ಇರೋದು, ಮೊದಲು ಅವಳನ್ನು ಕೆಲಸದಿಂದ ತೆಗ್ಸಾಕಬೇಕು, ಆಗ ಎಲ್ಲ ಸರಿ ಹೋಗುತ್ತೆ. ಅವಳು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ತಲೆ ಎತ್ಕೊಂಡು ತಿರುಗಬಾರ್ದು, ಹಾಗೆ ಮಾಡಬೇಕು ಅಂತಾಳೆ ಶ್ರೇಷ್ಠ. ಕರೆಕ್ಟಾಗಿ ಹೇಳ್ತಿದ್ಯಾ ಅಂತಾನೆ ತಾಂಡವ್. ಈ ಕೆಲಸ ಆದರೆ ಈ ವಿಷಯದಲ್ಲಿ ನಾವು ಗೆದ್ದಂಗೆ ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.